ವಿಜಯಪುರ ಜಿಲ್ಲೆ chadchanದ S B I bank ದರೋಡೆ ಪ್ರಕರಣ. chadchan ಪಟ್ಟಣದ S B I bank ಮುಂದೆ ಜನರ ಜಮಾವಣೆ. ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟವರು ಹಾಗೂ ಗ್ರಾಹಕರು ಜಮಾವಣೆಗೊಂಡಿರೋದು. ಬ್ಯಾಂಕ್ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆಯೋದಕ್ಕೆ ಬಂದಿದ್ದಾರೆ ಗ್ರಾಹಕರು. ನಮ್ಮ ಚಿನ್ನಾಭರಣ ದರೋಡೆ ಆಗಿದೆಯಾ ಅಂತ ಮಾಹಿತಿಯನ್ನ ಪಡ್ಕೊಳ್ತಾ ಇರೋದು. ಮತ್ತೊಂದು ಕಡೆ ಆರೋಪಿಗಳ ಪತ್ತೆಗೆ ಬಲೆ ಬೀಸಿರುವಂತ ಪೊಲೀಸರು. ಮಹಾರಾಷ್ಟ್ರದ ವಿವಿಧ ಭಾಗಗಳಲ್ಲಿ ಆರೋಪಿಗಳಿಗಾಗಿ ತಲಾಶನ್ನ ನಡೆಸಲಾಗ್ತಾ ಇದೆ. ನೋಡಿ, ಸಹಜವಾಗಿ ಒಂದು ಆತಂಕ, ಆಘಾತ. ಬ್ಯಾಂಕಲ್ಲಿ ಇಟ್ಟರೆ ಸೇಫ್ಟಿ ಆಗಿರತ್ತೆ ಅಂತ ಪಾಪ ತಗೊಂಡೋಗಿ ದುಡ್ಡನ್ನ ಬಂಗಾರನ ಬ್ಯಾಂಕಲ್ಲಿ ಇಟ್ಟಿರ್ತಾರೆ. ಇನ್ನು ಕೆಲವರು ಕಷ್ಟ ಕಾಲಕ್ಕೆ ಅಂತನೂ ಕೂಡ ಬ್ಯಾಂಕಲ್ಲಿ ಬಂಗಾರನ ಇಟ್ಟಿರ್ತಾರೆ. ಅಂಥವ್ರಿಗೆ ದುಡ್ಡು ಹೋಗಿದೆ, ಬಂಗಾರ ಹೋಗಿದೆ ಅಂತಂದರೆ ಅದನ್ನು ಹೆಂಗೆ ಸಹಿಸ್ಕೊಳಕ್ಕಾಗತ್ತೆ? ಎಲ್ಲ ಓಡೋಗಿದ್ದಾರೆ ಬ್ಯಾಂಕ್ ಹತ್ರ. ನಮ್ಮ ದುಡ್ಡು ಇದೆಯಾ ಸರ್, ನಮ್ಮ ಬಂಗಾರ ಇದೆಯಾ, ನಮ್ಮ ಬಂಗಾರನೂ ಕದ್ದಿದ್ದಾರಾ ಅಂತ ಕೇಳ್ಕೊಂಡು. ಸೊ ಅವರಿಗೆಲ್ಲ ಡೀಟೇಲ್ಸನ್ನು ನೀಡುವಂಥ ಕೆಲಸವನ್ನು ಬ್ಯಾಂಕ್ ಅಧಿಕಾರಿಗಳು ಮಾಡಬೇಕಾಗತ್ತೆ. ಸಹಜವಾಗಿ ವಿಚಲಿತರಾಗಿರ್ತಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ವಿಚಲಿತರಾಗದಂತೆ ನೋಡ್ಕೊಳ್ಬೇಕಾಗತ್ತೆ. ಬ್ಯಾಂಕ್ ಸಿಬ್ಬಂದಿ ಡೀಟೇಲ್ಸನ್ನು ನೀಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆಯಲ್ಲಿ ಇದೀಗ ಕಾರ್ಯಾಚರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಆರೋಪಿಗಳ ಪತ್ತೆಗೆ ಬಲೆ ಬೀಸಲಾಗಿದೆ. ಮಹಾರಾಷ್ಟ್ರದ ವಿವಿಧ ಭಾಗಗಳಲ್ಲಿ ಆರೋಪಿಗಳಿಗಾಗಿ ತಲಾಶನ್ನು ನಡೆಸ್ತಾ ಇರೋದು. ವಿಜಯಪುರ ಜಿಲ್ಲೆ chadchanದ S B I bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಬೆಳಕಾಗ್ತಾ ಇದ್ದ ಹಾಗೇನೆ ಬ್ಯಾಂಕ್ನ ಮುಂದೆ ಜನರು ಜಮಾವಣೆಗೊಳ್ತಾ ಇರುವಂಥದ್ದು. ನಮಗೆ ಅನ್ಯಾಯ ಆಗ್ಬಿಡ್ತು, ಮೋಸ ಆಯಿತು ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಯಾರಿಗೆ ಗೊತ್ತಿರುತ್ತೆ ಹೇಳಿ? ಈ ಥರ ಯಾವುದೋ ಒಂದು ಬ್ಯಾಂಕನ್ನ ಟಾರ್ಗೆಟ್ ಮಾಡ್ತಾರೆ, ಅಲ್ಲಿ ದುಡ್ಡನ್ನ ಕದೀತಾರೆ, ಬಂಗಾರನ ಕದೀತಾರೆ, ಎಸ್ಕೇಪ್ ಆಗ್ತಾರೆ ಅನ್ನೋದು ಯಾರಿಗೆ ಗೊತ್ತಿರತ್ತೆ? ಬಟ್ ಜನರಲ್ಲಿ ಒಂದು ಆತಂಕ ಈಗ ಆವರಿಸ್ಕೊಂಡಿರೋದು. ಬ್ಯಾಂಕಲ್ಲಿ ಇದ್ದರೆ ಸೇಫ್ಟಿ ಆಗಿರುತ್ತೆ ಅಂತ ಇಟ್ಟಿರ್ತಾರೆ. ಬ್ಯಾಂಕಲ್ಲಿ ಇದ್ದಿದ್ದ ಹಣನೇ ಕತ್ಕೊಂಡು ಹೋಗಿದ್ದಾರೆ ಅಂತ ಅಂದಾಗ ಒಂದು ಆಘಾತ ಆಗತ್ತೆ. ಸೊ ಎಲ್ಲ ಬೆಳಗ್ಗೆ ಆಗ್ತಿದ್ದಂಗೆ ಓಡೋಡು ಬಂದಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಗಳ ಬಳಿ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ನೋಡಿ, ಸಿನಿಮೆಯ ರೀತಿಯಲ್ಲಿ ಈ ಒಂದು ದರೋಡೆಯನ್ನ ಮಾಡಿರೋದು. ಮಿಲಿಟರಿ ವೇಷವನ್ನ ತೊಟ್ಟು ಒಳಗಡೆ ಬಂದಿದ್ದಾರೆ. ಒಳಗಿದ್ದಂಥ ಸಿಬ್ಬಂದಿಯನ್ನ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ. ಏನೇನಿತ್ತು ಐಟಮ್ಸ್ಗಳು, ಎಷ್ಟು ಸಾಧ್ಯವೋ ಮಾಹಿತಿ ನೀಡ್ತಾ ಇದ್ರು ನಮ್ಮ ರಿಪೋರ್ಟರ್. ಹತ್ತತ್ರ ಒಂದು ಕೋಟಿ ಹೆಚ್ಚು ನಗದು, ಹನ್ನೆರಡರಿಂದ ಹದಿಮೂರು ಕೆ ಜಿಯಷ್ಟು ಬಂಗಾರ ಇಷ್ಟನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ ಅಂತ.
ಬರುವಾಗ ಕಾರು ಮತ್ತು ಬೈಕ್ನಲ್ಲಿ ಬಂದಿದ್ರು, ಹೋಗುವಾಗ ಕಾರ್ ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾರೆ. ಗ್ರಾಮಸ್ಥರು ಅಡ್ಡಗಟ್ಟಿದ್ದಾರೆ. ಕಾರನ್ನು ಡೆಡ್ ಎಂಡ್ ರಸ್ತೆಯಲ್ಲಿಗೆ ಬಿಟ್ಟು ಎಸ್ಕೇಪ್ ಆಗಿರೋದು. ಎಲ್ಲಿಗೆ ಹೋಗಿದ್ದಾರೆ, ಎಷ್ಟು ಜನ ಬಂದಿದ್ರು, ಇದೆಲ್ಲದ್ರ ಬಗ್ಗೆಯೂ ಕೂಡ ಸಿಬ್ಬಂದಿ ಬಳಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಎಷ್ಟು ಜನ ಇದ್ರು ಟೋಟಲ್ ಆಗಿ, ಎಲ್ಲಿಂದ ಬಂದರು, ಯಾವ ಕಡೆ ಹೋದರು, ಏನು ಎತ್ತ ಅಂತ. ಈಗ ಪ್ರಾಥಮಿಕ ಹಂತದಲ್ಲಿ ಅನುಮಾನ ವ್ಯಕ್ತಪಡಿಸ್ತಾ ಇರೋದು ಮಹಾರಾಷ್ಟ್ರದಿಂದ ಬಂದಿರಬಹುದಾದ ಸಾಧ್ಯತೆ. ಪಕ್ಕದ ರಾಜ್ಯಕ್ಕೆ ಹೊಂದಿಕೊಂಡಂತೆ ಇರುವಂಥ ಪ್ರದೇಶಗಳು ಇದು. ಹಾಗಾಗಿ ಆ ಭಾಗದಿಂದ ಬಂದು ಕದ್ದು ಎಸ್ಕೇಪ್ ಆಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ ಆ ಆ್ಯಂಗಲ್ನಲ್ಲೂ ಕೂಡ ಇದೀಗ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಪೊಲೀಸರು, ಬೆರಳಚ್ಚು ತಜ್ಞರು, ಶ್ವಾನದಳ ಎಲ್ಲವೂ ಕೂಡ ಸ್ಥಳದಲ್ಲೇ ಇರುವಂಥದ್ದು. ಇನ್ನೊಂದು ಕಡೆಯಲ್ಲಿ ಜನರು ಆಘಾತಕ್ಕೊಳಗಾಗಿದ್ದಾರೆ, ಆತಂಕಕ್ಕೊಳಗಾಗಿದ್ದಾರೆ. ನಾವಿಟ್ಟಂಥ ಹಣನೂ ಕೂಡ ಏನಾದರೂ ಕದ್ದು ಬಿಟ್ಟಿದ್ದಾರಾ ಅನ್ನೋದು ಅವ್ರಿಗೆ ಆತಂಕ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಸಹಜವಾಗಿ ಬ್ಯಾಂಕಲ್ಲಿ ಹಣ ಇಟ್ಟರೆ, ಬಂಗಾರ ಇಟ್ಟರೆ ಸೇಫ್ಟಿ ಆಗಿರುತ್ತೆ ಅಂತ ಕೆಲವರು ಇಟ್ಟಿರ್ತಾರೆ. ಇನ್ನು ಕೆಲವರು ಅನಿವಾರ್ಯ ಪರಿಸ್ಥಿತಿಯಲ್ಲೂ ಕೂಡ ಇಟ್ಟಿರ್ತಾರೆ. ಈಗ ನೋಡಿದ್ರೆ ಈ ಥರ ಆಗಿರೋದ್ರಿಂದ ಜನ ಯಾವ ರೀತಿಯಾಗಿ ವಿಚಲಿತರಾಗಿದ್ದಾರೆ?
ನಿತಿ, ಏನು ವಿಜಯಪುರ ಜಿಲ್ಲೆ ಚಡ್ಚನ್ನಲ್ಲಿ ಆಗಿರ್ತಕ್ಕಂಥ ದರೋಡೆ ಪ್ರಕರಣ ಸಂಬಂಧಪಟ್ಟಂತೆ ಈಗ ಗ್ರಾಹಕರು ಸಾಕಷ್ಟು ಆತಂಕ ಸೃಷ್ಟಿಯಾಗಿದೆ. ಯಾಕಂದ್ರೆ ನಿನ್ನೆ ಸಂಜೆ ಒಂದು ಬ್ಯಾಂಕಿಗೆ ನುಗ್ಗಿದಂತ ದರೋಡೆಕೋರರು ಬ್ಯಾಂಕ್ ನಲ್ಲಿ ಇದ್ದಂತ ಏನು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಹಣ ಮತ್ತು ಇಪ್ಪತ್ತು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ದರೋಡೆ ಮಾಡ್ಕೊಂಡು ಅಲ್ಲಿ ಪರಾರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಬ್ಯಾಂಕ್ ನಲ್ಲಿ ಚಿನ್ನಾಭರಣ ಇಟ್ಟಂತ ಗ್ರಾಹಕರಾಗಿರ್ಬೋದು, ನಗದು ಇಟ್ಟಂತ ಗ್ರಾಹಕರಾಗಿರ್ಬೋದು, ಅವರೆಲ್ಲರೂ ಕೂಡ ಒಂದು ಆತಂಕಕ್ಕೆ ಒಳಗಾಗಿ ಈಗಾಗಲೇ ಬ್ಯಾಂಕ್ ಮುಂದೆ ಜಮಾವಣೆ ಆಗ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಏನು ಬ್ಯಾಂಕ್ ಮ್ಯಾನೇಜರ್ ತಾರಕೇಶ್ವರ್ ಏನಿದ್ದಾರೆ, ಅವರು ಈಗಾಗಲೇ chadchan ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಒಂದು ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ನಿನ್ನೆ ಸಂಜೆ ಆರು ಇಪ್ಪತ್ತಕ್ಕೆ ಒಂದು ಈ ಒಂದು ದರೋಡೆಕೋರರು ಬ್ಯಾಂಕ್ನ ಒಳಗಡೆ ನುಗ್ಗಿದ್ರು. ಈ ಸಂದರ್ಭದಲ್ಲಿ ಕ್ಲೋಸಿಂಗ್ ಮಾಡುವಂತ ಹಂತದಲ್ಲಿ ಸಿಬ್ಬಂದಿಗಳು ಕೂಡ ಎಲ್ಲರೂ ಮಗ್ನವಾಗಿದ್ರು. ಬ್ಯಾಂಕ್ ಲಾಕರ್ ಅನ್ನು ಓಪನ್ ಮಾಡಿ ಹಣದ ಎಣಿಕೆ ಮಾಡಿ ಇಡುವಂತ ಕೆಲಸದಲ್ಲಿ ಇದ್ದಂತ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಜೊತೆಗೆ ಗನ್ನನ್ನ ತೋರಿಸಿ ಮತ್ತು ಇದ್ದಂತ ಸಿಬ್ಬಂದಿಗಳ ಕೈ ಕಾಲುಗಳನ್ನು ಕಟ್ಟಿ ಹಾಕಿ ಈ ಒಂದು ಬ್ಯಾಂಕ್ ಅನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಒಳಗಡೆ ಮೂರು ಜನ, ಬ್ಯಾಂಕ್ ಮ್ಯಾನೇಜರ್ ಹೇಳೋ ಪ್ರಕಾರ ಮೂರು ಜನ ಮುಸುಕುದಾರಿಗಳು ಈ ರೀತಿ ನಮ್ಗೆ ಗನ್ನನ್ನು ತೋರಿಸಿದ್ದಾರೆ ಅನ್ನುವಂತ ಮಾಹಿತಿ ಈ ಒಂದು ಎಫ್ I R ನಲ್ಲಿ ದಾಖಲು ಮಾಡಿದ್ದಾರೆ. ಜೊತೆಗೆ ಏನು ನಾಲ್ಕುನೂರ ಇಪ್ಪತ್ತೈದು ಪ್ಯಾಕೆಟ್ಗಳಲ್ಲಿ ಇದ್ದಂತ ಚಿನ್ನಾಭರಣಗಳಲ್ಲಿ ಮುನ್ನೂರ ಏನು ತೊಂಬತ್ತೆಂಟು ಪ್ಯಾಕೆಟ್ಗಳು ಒಂದು ಕಳ್ಳತನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅನ್ನುವಂತ ಒಂದು ಅಂಶವನ್ನ ಎಫ್ I R ನಲ್ಲಿ ಈಗ ದಾಖಲು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಏನು ಆರೋಪಿಗಳು ದರೋಡೆ ಮಾಡಿದ ಬಳಿಕ ಏನು ಪ್ರತ್ಯೇಕ ಗ್ರೂಪ್ ಆಗಿ ಅಲ್ಲಿಂದ ಚೆದರಿಕೊಂಡು ಹೋಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಪೊಲೀಸರು ಲಭ್ಯ ಆಗಿದೆ. ಮಹಾರಾಷ್ಟ್ರದ ಪಂಡರು ಪಂಡರಪುರ್ ಕಡೆಯವರು ಹೋಗಿರ್ತಕ್ಕಂಥದ್ದು ಈಗ ಸುಳಿವು ಈಗ ಪೊಲೀಸರು ಸಿಕ್ಕಿರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಈಗ ಏನು ವಿಜಯಪುರ ಪೊಲೀಸರು ವಿಶೇಷ ತಂಡವನ್ನು ರಚನೆ ಮಾಡಿ ಆರೋಪಿಗಳ ಬಂಧನಕ್ಕೆ ಜಾಲವನ್ನು ಕೂಡ ಬೀಸಿದ್ದಾರೆ. ಮತ್ತೊಂದೆಡೆ ಏನಂದ್ರೆ ನೀತಿ, ಆ ಗ್ರಾಹಕರು ಕೂಡ ಆತಂಕ ಮನೆ ಮಾಡಿದೆ. ಇನ್ನಷ್ಟೇ ಏನು ಗ್ರಾಹಕರಾಗಿರ್ಬೋದು, ಜೊತೆಗೆ ಚಿನ್ನಾಭರಣ ಇಟ್ಟಂತ ಏನು ಬ್ಯಾಂಕ್ನ ಗ್ರಾಹಕರಾಗಿರ್ಬೋದು, ಅವರಿಗೆ ಈಗ ಬ್ಯಾಂಕ್ ಸಿಬ್ಬಂದಿಗಳು ಅವರಿಗೆ ಘಟನೆ ಬಗ್ಗೆ ಒಂದಿಷ್ಟು ವಿವರಣೆ ಕೂಡ ಕೊಡ್ತಾರೆ. ಜೊತೆಗೆ ಈ ರೀತಿ ಬ್ಯಾಂಕ್ ದರೋಡೆ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಆ ದರೋಡೆ ಆದಂತ ಮಾಲನ್ನು ಪತ್ತೆ ಹಚ್ಚಿದಲ್ಲಿ ಮಾತ್ರ ಏನು ಎಲ್ಲಾ ಏನು ಗ್ರಾಹಕರು ಇದ್ದಂತ ಆತಂಕ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಒಂದ್ ವೇಳೆ ಈಗ ಬ್ಯಾಂಕ್ ನಲ್ಲಿ ಇದ್ದಂತ ಚಿನ್ನಾಭರಣ ದರೋಡೆ ಆದ ಬಳಿಕ ಈ ಒಂದು ಪ್ರಕರಣದಲ್ಲಿ ಏನು ಆತಂಕಗೊಂಡಂತ ಗ್ರಾಹಕರಿಗೆ ಬ್ಯಾಂಕ್ ಸಿಬ್ಬಂದಿಗಳು ಏನು ಭರವಸೆ ಕೊಡ್ತಾರೆ ಅನ್ನೋದನ್ನು ಕೂಡ ಈಗ ಕಾಯ್ದು ಕುಳಿತಿರ್ತಕ್ಕಂಥದ್ದು ಗ್ರಾಹಕರು. ನಿತಿನ್.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.